Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇನ್ನು ಯಾಕೋ ಬಹಳ ಸಲ ಹೇಳಿಸ್ಕೊಳತ್ತಾರ ನನ್ ವೀಕ್ಷಕರ, ಯಾಕೋ ಬಂದಿಲ್ರಿ ಅಂತಾರೆ ನೀವು. ನೀವ ಇನ್ನ Garddi Gammath page follower ಆಗಿಲ್ಲ. ಬಹಳ ಆತ್ಮೀಯರ್ ಮತ್ತ ನನ್ನ ಒಡನಾಟಿರವ್ರ, ನಮ್ಮ ಕಡೆಯಿಂದ ಏನೇನೋ ತಮ್ಮ ಸಹಾಯ ತಗೊಂಡವ್ರ ನೀವು ಬಹಳ ಜನ. Garddi Gammath page follower ಆಗ್ರಿ, YouTube subscribe ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತಾರೆ, ಅವ್ರಿಗೆ ಸಲ್ಯೂಟ್ ಹೊಡಿತೇನೆ. ಒಂದು ಲಕ್ಷ ಯೂಟ್ಯೂಬ್ದಾಗ ಒಂದು YouTube Garddi Gammath. ಇದೇ ಇಪ್ಪತ್ತೇಳನೇ ತಾರೀಕಿಗೆ, ಏಪ್ರಿಲ್ ಇಪ್ಪತ್ತೇಳನೇ ತಾರೀಕಿಗೆ ಐದು ವರ್ಷ ಕರೆಕ್ಟ ಆಗ್ತೈತೆ. ಐದು ವರ್ಷದಾಗ ಒಂದ್ ದಿವ್ಸ ಮೂರ ನಾಲ್ಕು ಐದು ಆರಾರು ಮಾಡಿದೆವು. ಬೆಳಿಗ್ಗೆ ಏಳರಿಂದ ಏಳುವರೆ ಎಂಟು ಗಂಟೆ ಒಳಗ ತಪ್ಪದ ನಿಮ್ಮ ಮುಂದ ಸುದ್ದಿ ಇಟ್ಟಿರ್ತೇವೆ. ಒಂದ ಸುದ್ದಿ ಅಲ್ಲ, ರಾಜಕಾರಣವೂ ಅಲ್ಲ, ಈ ರಾಜ್ಯದಾಗ ದೇಶದಾಗ ಯಾವ್ಯಾವ ಸುದ್ದಿಯನ್ನ ಜನರಿಗೆ ಮುಟ್ಟಿಸ್ಬೇಕು, ಎಲ್ಲಿ ಅನ್ಯಾಯ ಆಗ್ತೈತಿ, ಯಾರು ಅನ್ಯಾಯ ಮಾಡತ್ತಾರ, ಎಂತ ಪ್ರಭಾವಿ ಇದ್ರನು ಅದನ್ನ ನೇರವಾಗಿ ವೀಕ್ಷಕರ ಸರ್ಕಾರ ಒಂದು ಆಡಳಿತಶಾಹಿ ಗಮನಕ್ಕೆ ತರುವುದು Garddi Gammath ಕರ್ತವ್ಯ. ಒಂದು ಲಕ್ಷ ಯೂಟ್ಯೂಬ್ದಾಗಿಂದ ಒಂದು YouTube ಈ ಒಂದು ಈ ಒಂದು ತಿಂಗಳ ದೀಡ್ ತಿಂಗಳದೊಳಗೆ ಒಂದು ನೂರು ಕೋಟಿ ರೂಪಾಯಿ ಟ್ಯಾಕ್ಸ್ ತಪ್ಪಿಸಿದವ್ರ ಲಿಸ್ಟ್ ಕೊಟ್ಟ ಆ ಒಂದು ಉದ್ಯಮ ಭಾಗದಾಗ ಹೊಳ್ಳಿ ಅದನ್ನ ಸರ್ವೆ ಮಾಡಿ ಟ್ಯಾಕ್ಸ್ ತುಂಬಿಸ್ಕೊಳ್ಳುವಂತ ಒಂದು ಪ್ರಕ್ರಿಯೆಯನ್ನ ಬೆಳಗಾವಿ ಮಹಾನಗರ ಪಾಲಿಕೆಯ ಆಯುಕ್ತರಾಗಿ ಬಂದಂತ ಶುಭ ಅವ್ರು ಕೈಕೊಂಡಾರ. ಅಲ್ಲಿಯ ಸ್ಟ್ಯಾಂಡಿಂಗ್ ಕಮಿಟಿ, ಕೌನ್ಸಿಲ್ ಮೆಂಬರು ಎಲ್ಲಾರು. ಬಟ್ ಈ ಒಂದ ಬೆಳಕಿಗೆ ಬರ್ಬೇಕಾದ್ರ ಅದು Garddi Gammathದಿಂದ ಮಾತ್ರ ಬೆಳಕಿಗೆ ಬಂತದ. ಇಲ್ಲಿಯ ಒಂದು ವೆಗಾ ಹೆಲ್ಮೆಟ್ ಕಂಪ್ನಿ ಮಾಲೀಕ ಚಿಂಡಕ್ ದೊಡ್ಡ ಪ್ರತಿಷ್ಠಿತ ವ್ಯಕ್ತಿ, ಆರು ಕೋಟಿ ಎಪ್ಪತ್ನಾಲ್ಕು ಲಕ್ಷ ರೂಪಾಯಿ ಅವನ ವೆಗಾ ಇದು ಹೆಲ್ಮೆಟ್ ಕಂಪನಿಯಿಂದ ಪಾಲಿಕೆಗೆ ತುಂಬಬೇಕು. ಈ ಇದ ನಾಳೆ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಇಪ್ಪತ್ತೊಂದನೇ ಈ ಏಪ್ರಿಲ್ ಒಳಗೆ ತುಂಬಲಿಲ್ಲ ಅಂದ್ರೆ ಅದನ್ನ ಮುಟ್ಟುಗೋಲು ಹಾಕೋತೇವಂತೂ ಕಮಿಷನರ್ ಅವ್ರು ಹೇಳಿದಾರೆ. ಒಟ್ಟಾರೆ ಈ ಉದ್ಯಮ ಬಾಗ್ ಪ್ರದೇಶದೊಳಗ ಏನ ಟ್ಯಾಕ್ಸ್ ತುಂಬದ ಟ್ಯಾಕ್ಸ್ ತಪ್ಪಿಸಿ ಹಳೆ ಟ್ಯಾಕ್ಸ್ ಅಂದ್ರೆ ಅಧಿಕಾರಿಗಳು ಕೂಡಿ ಶಾಮೀಲಾಗಿ ಏನ್ ಒಂದ್ ನೂರ್ ಕೋಟಿ ರೂಪಾಯಿನ ವಸೂಲಿ ಒಂದು Garddi Gammathದಂತ ಒಂದು ಸಣ್ಣ YouTube ಚಾನಲ್ ಮಾಡೈತಿ. ಅದ್ ನನಗೆ ಬಹಳ ಹೆಮ್ಮೆ ಅನ್ನಿಸ್ತೈತಿ, ಖುಷಿ ಅನ್ನಿಸ್ತೈತಿ. ವ್ಯಂಗ್ಯವಾಡ ಅವ್ರಿಗೆ ಇದನ್ನ ನೋಡಿ ಸಮಾಧಾನ ಪಟ್ಕೋರಿ, ಬೇಕಾದ್ರೆ ಇನ್ನಟ್ಟು ಹೊಟ್ಟೆ ಕಿಚ್ಚು ಪಡ್ರಿ. ಆ ಹೊಟ್ಟೆ ಕಿಚ್ಚಿಗೆ ಅಂಕೆ ಔಷಧ ಇಲ್ಲ ಇಲ್ಲ. ಇವತ್ತ ಈ ಮಹಾನಗರ ಪಾಲಿಕೆಯ ಕಮಿಷನರ್ ಅವರ ಅವ್ರು ಹೇಳಿದಾರೆ ಒಂದ ಪತ್ರಿಕಾ ಹೇಳಿಕೆ ಒಳಗ, ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಉದ್ಯಮ ಭಾಗದ ಕೈಗಾರಿಕಾ ಪ್ರದೇಶದಲ್ಲಿರುವ ಕಂಪನಿಗಳು ಎರಡ್ ಸಾವಿರದ ಐದ್ನೂರ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ತೆರಿಗೆ ಪಾವತಿಸದೆ ಐವತ್ತರಿಂದ ಅರವತ್ತು ಕೋಟಿವರೆಗೆ ತೆರಿಗೆ ವಂಚನೆ ಮಾಡಿ, ಮತ್ತೊಂದೆಡೆ ಪಿಐಡಿ ಸಂಖ್ಯೆ four seven zero eight two ಹಾಗೂ eight three one five eight ಆಸ್ತಿಯಲ್ಲಿ ನಿರ್ಮಾಣಗೊಂಡಿರುವ ಕಂಪನಿಯೊಂದು ಬರೋಬ್ಬರಿ ಆರು ಕೋಟಿ ಎಪ್ಪತ್ನಾಲ್ಕು ತೆರಿಗೆ ಕಟ್ ಬಾಕಿ. ಅಲ್ಲದೆ ಆಸ್ತಿಗಳ ಅಳತೆ ಮುಚ್ಚಿ ಹಾಕಿ ದಾಖಲೆಗಳ ಪರಿಶೀಲನೆ ವೇಳೆ ಬೆಳಕಿಗೆ ಬಂದಿದೆ. ಈಗ ಈಗಾಗಲೇ ಮಹಾನಗರ ಪಾಲಿಕೆ ಕಮಿಷನರ್ ಕೋರ್ಟ್ನಾಗ ನಡೆದೈತಿ. ಅದನ್ನ ಇಪ್ಪತ್ತೊಂದನೇ ತಾರೀಕು ಕಟ್ಬೇಕಂದಾರ. ಮತ್ತಂತಾರ ಅವರ ಕಮಿಷನರ್ ಅವರ, ನಗರದಲ್ಲಿ ಕೈಗಾರಿಕೆ, ಬೃಹತ್ ಕಟ್ಟಡ ಸೇರಿ ವಿವಿಧ ಆಸ್ತಿಗಳ ತೆರಿಗೆ ವಂಚನೆ ಮಾಲೀಕರ ಜೊತೆ ಪಾಲಿಕೆ ಕಂದಾಯ ಯೋಜನಾ ಅಧಿ- ವಿಭಾಗದ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಅಲ್ಲದೆ ಪಾಲಿಕೆಗೆ ಬರಬೇಕಾಗಿದ್ದ ಕೋಟ್ಯಾಂತರ ಆಸ್ತಿಗಳು ಪಾಲಾಗುತ್ತದೆ, ಖಾಸಗಿ ಆಸ್ತಿಗಳ ಪಾಲ. ಈ ಕುರಿತು ಸಮಗ್ರ ತನಿಖೆ ನಡೆಸಲು ಲೋಕಾಯುಕ್ತ ಇಲ್ಲವೇ ಸಿಐಡಿಗೆ ತನಿಖೆ ಒಳಪಡಿಸಬೇಕೆಂದು ಆಯುಕ್ತರನ್ನು ಒತ್ತಾಯಿಸಲಾಗಿದೆ ಪಾಲಿಕೆ ಸದಸ್ಯರು ತಿಳಿಸಿದ್ದಾರೆ. ಈ ಎಲ್ಲಾ ಒಂದು ಈ ಕಾರ್ಯಕ್ರಮದೊಳಗ ಪಾಲಿಕೆಯ ಸದಸ್ಯರು ಬಂತು ಮತ್ತ ನನ್ಗೆ ಇನ್ಫಾರ್ಮ ಇನ್ಫಾರ್ಮೇಶನ್ ಕೊಟ್ಟಂತ ನನ್ನ ಇನ್ಫಾರ್ಮೇಟರ್ಗೆ ಎಂದೂ ನಾನು ನನ್ನ ಇನ್ಫಾರ್ಮೇಟರ್ ಬಿಟ್ಕೊಡುದಿಲ್ಲ. ಆದ್ರ ಇಲ್ಲಿ ಮತ್ ಮುಂದುವರೆದು ಹೇಳ್ತಾರೆ, ಒಟ್ಟಾರೆ ನೂರ್ ಕಟ್ಟಡಗಳನ್ನು ಗುರುತಿಸಲಾಗಿದೆ, ನೂರು ಕೋಟಿ ರೂಪಾಯಿ ಅಧಿಕ ಸಂಗ್ರಹವಾಗಲಿದೆ ಅಂತೇಳಿ ಶುಭ ಅವ್ರು ಹೇಳ್ತಾರ. ಅಂದ್ರ ಒಂದು ಸಣ್ಣ ಯೂಟ್ಯೂಬ, ಲಕ್ಷದಾಗಿನ ಒಂದು ಯೂಟ್ಯೂಬ ನೂರು ಕೋಟಿ ರೂಪಾಯಿ ಮಹಾನಗರ ಪಾಲಿಕೆ ಆಸ್ತಿಯನ್ನ ವಸೂಲು ಮಾಡೋದ್ರೊಳಗ ಪ್ರಮುಖ ಪಾತ್ರ ವಹಿಸಿದಂದ್ರ ಇದಕ್ಕಿಂತ ಹೆಚ್ಚು ಖುಷಿ ಪಡೋದೇನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲಾ ಪ್ರಭಾವಿಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಟ್ಯಾಕ್ಸ್ ತುಂಬಿ ತುಂಬಿಸಿ ಟ್ಯಾಕ್ಸ್ ತಪ್ಪಿಸಿ ಪ್ರಭಾವಿಗಳು ಅವ್ರ ಬೆನ್ನ ಹತ್ತೇವ್ ನಾವು, ಆ ಮಾತು ಬೇರೆ. ಆದಷ್ಟು ಲಘು ನೀವು ತುಂಬಲಿಲ್ಲ ಅಂದ್ರೆ ಇಂಡಿವಿಜುವಲ್ ಆಗಿ ನಿಮ್ಮ ಚರಿತ್ರೆಯನ್ನ ಮಹಾನಗರ ಜನತೆಗೆ ತೆಗೆದಿಡ್ಬೇಕಾಗ್ತೈತಿ. ಇವತ್ತ ಈ ಮಹಾನಗರ ಪಾಲಿಕೆಯ ಕಮಿಷನರ್ ಶುಭಾ ಅವರ ಮತ್ತು ಪಾಲಿಕೆಯ ಸದಸ್ಯರನ್ನ ಇಲ್ಲಿಗೆ ಬಿಡಬಾರ್ದು. ಸಿಒಡಿ ಆಗ್ಲಿ ಅಥವಾ ಸಿಐಡಿ ಆಗ್ಲಿ ಲೋಕಾಯುಕ್ತಕ್ಕಾಗ್ಲಿ ಕೊಡಬೇಕು. ಆದಷ್ಟು ಬೇಗನೆ ಇದನ್ನು ವಸೂಲಿ ಮಾಡಿ ಕೊಟ್ರೆ ಬೆಳಗಾವಿ ನಗರದ ಪರವಾಗಿ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಮೆಂಬರ್ಗಳಿಗೆ ಮತ್ತು ಕಮಿಷನರ್ ಅವರಿಗೆ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗಕ್ಕ ಪಕ್ಷಪಾತ ಇಲ್ಲದೆ ಇದನ್ನ ಮಾಡ್ಬೇಕು. ನೀವು ಏನಾದ್ರೂ ಹಿಂದ್ ಮುಂದೆ ಮಾಡಿದ್ರೆ ಮತ್ತೆ Garddi Gammath ಅಲ್ಲಿ ಬರ್ಬೇಕಾಗ್ತೈತೆ ಅಂತ ಎಚ್ಚರಿಕೆ ಕೊಡತೈತಿ. ನಮಸ್ಕಾರ, ನಮಸ್ಕಾರ.